ವಿದ್ಯಾಭ್ಯಾಸ ಮಾಡಲಿಕ್ಕೂ ಅವ್ರಿಗೆ ಸಾಮರ್ಥ್ಯ ಇಲ್ಲ. ಇವಾಗ ಈ ದುರಂತದಲ್ಲಿ ಮಗುನ ಕಳ್ಕೊಂಡಿದ್ದಾರೆ. ಈ ಪೋಷಕರಲ್ಲಿ ತಂದೆ ನೋಡಿ ಪಾಪ ಒಂದು ಕೈ ಇಲ್ಲ, ದಿವ್ಯಾಂಗರಾಗಿದ್ದಾರೆ. ಈ ಹೆಣ್ಮಗುನೇ ಅಂದರೆ ಆ ಹುಡುಗಿಯವರ ತಾಯಿನೇ ಒಂದು ಹಸು ಮುಖೇನ ಆ ಇಡೀ ಕುಟುಂಬವನ್ನು ಪೋಷಣೆ ಮಾಡ್ತಕ್ಕಂಥ ತುಂಬ ಬಡತನ ಇರ್ತಕ್ಕಂಥ ಕುಟುಂಬ. ದಯವಿಟ್ಟು ಸರ್ಕಾರ ಆಗಿರ್ಬೋದು, ಅಥವಾ ಬೇರೆ ಯಾವುದೇ ಸಂಘ ಸಂಸ್ಥೆಗಳಾಗಿರ್ಬೋದು, ಇಂಥ ಒಂದು ಬಡ ಜನಕ್ಕೆ ಕೋಆಪ್ರೇಟ್ ಮಾಡಬೇಕು, ಸಹಾಯ ಹಸ್ತ ನೀಡಬೇಕು ಅಂತಕ್ಕಂಥ ಮಾತು ಹೇಳ್ತೀವಿ. ನಾವು ನಮ್ಮ ಮುಳಬಾಗಿಲಿನ ನಾಯಕ ಸಮಾಜದ ವತಿಯಿಂದ ಆತ್ಮೀಯರಾಗಿರ್ತಕ್ಕಂಥ ಕೋಟೆ ಶ್ರೀನಿವಾಸು ಮತ್ತು ದಂಪತಿಗಳು ಮತ್ತು ನಮ್ಮ ಮುಳಬಾಗಿಲು ತಾಲೂಕಿನ ಮುಖಂಡರಾದಿಯಾಗಿ ಎಲ್ಲರೂ ಸಹ ಬಂದು ಸಾಂತ್ವನ ಹೇಳಲಿಕ್ಕೆ ಬಂದಿದ್ದೀವಿ. ಖಂಡಿತವಾಗಿಯೂ ಇವರ ಬದುಕನ್ನು ಕಾಣ್ತಾ ಇದ್ದರೆ ಕಣ್ಣೀರು ಬರ್ತಾ ಇದೆ. ಆದರೂ ವಿಧಿ ಇಲ್ಲ. ಈಗ ಆಗಿರ್ತಕ್ಕಂಥ ಘಟನೆಗೆ ಸಂಬಂಧಪಟ್ಟಂಗೆ ನಾವು ನಮ್ಮ ಮಾನ್ಯ ಶಾಸಕರ ಬಳಿಯೂ ಚರ್ಚೆ ಮಾಡಿ ಅವ್ರಿಗೊಂದು ಸೂಕ್ತ ಪರಿಹಾರವನ್ನು ಈಗಾಗಲೇ ಘೋಷಣೆಯನ್ನು ಮಾಡಿದ್ದಾರೆ. ಆ ಘೋಷಣೆಗಳ ಮುಖಾಂತರ ಅದು ಏನಾಗುತ್ತೋ ಏನೋ ಮುಂದಿನ ದಿನಗಳಲ್ಲಿ ಅದು ಗೊತ್ತಾಗತ್ತೆ, ದಿನಮಾನಗಳಲ್ಲಿ ಗೊತ್ತಾಗತ್ತೆ. ಅದು ವಿಶೇಷವಾಗಿ ಈ ಒಂದು ಘಟನೆಯನ್ನು ಖಂಡಿಸಿ ಆ ಕಾಲೇಜಿನ ಪ್ರಿನ್ಸಿಪಾಲ್ರಾಗಿರ್ತಕ್ಕಂಥ ಶ್ರೀಮತಿ ಶಶಿಕಲಾ ಅವರನ್ನು ಎಲ್ಲರೂ ಸಹ ಅಲ್ಲಿ ನಮ್ಮ ಮಾಹಿತಿಯನ್ನು ಕೊಟ್ಟರು. ಈ ಒಂದು ದುರ್ಘಟನೆ ನಡಿಬೇಕು ಅಂದರೆ ಮೇಜರ್ ಆಗಿರ್ತಕ್ಕಂಥ ಕಾರಣ ಆ ಶಶಿಕಲಾನೇ ಕಾರಣ ಅಂತಕ್ಕಂಥ ಮಾತು ಬರ್ತಾ ಇದೆ. ದಯವಿಟ್ಟು ಎಲ್ಲರೂ ಸಹ ಒಂದು ಸಹಾಯ ಹಸ್ತ ನೀಡಿ ಇಂಥ ಬಡ ಕುಟುಂಬಗಳಿಗೆ ಇವತ್ತು ಅನಾಥರಾಗ್ತಾ ಇದ್ದಾರೆ, ಅವರನ್ನು ಕಾಪಾಡ್ಕೊಳ್ತಕ್ಕಂಥದ್ದು ನಮ್ಮ ಧರ್ಮನೂ ಸಹ ಆಗಿದೆ ಅಂತಕ್ಕಂಥ ಮಾತನ್ನು ಹೇಳ್ತಾ ಇದ್ದೀವಿ. ಅಲ್ಲ, ಈ ಮನೆ ವಾತಾವರಣ ಇವೆಲ್ಲ ನೋಡಿದ್ರೆ ಗೊತ್ತಾಗೋದಲ್ವಾ? ಇವ್ರಿಗೆ ಅವ್ರಿಗೆ ಭವಿಷ್ಯ ಕಟ್ಕೊಳ್ಳೋಕೆ ಅಂತ ಹೇಳಿದ್ರೆ
ఇప్పుడు ఆతకి ఎవరు పోయినా మా తమ్ముని కొడుకు.
ಈ ಸ್ಕೂಲ್ಗಳಿಗೆ ಕಂಡಕ್ಟ್ ಮಾಡ್ತಾ ಇರ್ತಾರೆ. ಬಟ್ ರೆಸಿಡೆನ್ಸಿ ಸ್ಕೂಲ್ ಇರೋದ್ರಿಂದ compare to other schools more than ಸ್ವಲ್ಪ ಎಕ್ಸ್ಟ್ರಾನೇ ಕೊಡ್ತಾರೆ ಅವರು.
ಇಲ್ಲ, ಅಲ್ಲಿ ಏನಾಗಿದೆ ಅಂತ ನೈನ್ತ್ ಫಸ್ಟ್ PUCಗೆ
ನೀವು ಹೈಯರ್ ಅಥಾರಿಟಿಗೆ SP ಸಾಹೇಬ್ರಿಗೆ ಈಗ ತಿಳಿಸಿ. ಇಲ್ಲ ಸರ್, ಅವ್ರ ಸಮುದಾಯದವರೆಲ್ಲ ಬಂದು ಗಲಾಟೆ ಮಾಡ್ತಾ ಇದ್ದಾರೆ, ಅವ್ರನ್ನ ಇದು ಸಸ್ಪೆಂಡ್ ಬೇಕಾಗಿಲ್ಲ ನಮ್ಗೆ, ಅಮಾನತ್ ಮಾಡ್ಬೇಕು.
ಮಕ್ಕಳೆಲ್ಲ ಸಿಗ್ಲಿ ಸುಮ್ಮನೆ ಇರೋದು.
ನಾವು ಮಕ್ಕಳು ಸಿಗೋವರೆಗೂ ಮಾತಾಡೋದು ಬೇಡ ಅಂತ ನಾವು ಸುಮ್ಮನೆ ಇದೀವಿ. ಈಗ ಆಲ್ರೆಡಿ ಸತ್ತಿರೋ ಮಕ್ಕಳೆಲ್ಲ ನಮ್ಮ SC ST ಮಕ್ಕಳೇ.
ಕೇವಲವಾಗಿ.
SC ST ಮಕ್ಕಳು ಅಂದ್ರೆ ಈ ಇದು ಮೊರಾರ್ಜಿ ದೇಸಾಯಿ, ಈ ಏಕಲವ್ಯ ಶಾಲೆಗಳಿಗೆ ಏನಾಗಿದೆ ಅಂದ್ರೆ ಯಾರೋ ತಂದು ಬಿಟ್ಟು ಹೋಗ್ತಾರೆ, ಆ ಮಕ್ಕಳನ್ನ ಹೆಂಗ್ ಬೇಕಾದ್ರೂ ನಡೆಸ್ಕೋಬಹುದು, ಈ ಸ್ಥಿತಿಯಲ್ಲಿದ್ದಾರೆ ಇಲ್ಲಿನ ವಾರ್ಡನ್ಗಳು, ಇಲ್ಲಿನ ಆಡಳಿತ ವರ್ಗ. ದಯವಿಟ್ಟು ಅವ್ರಿಗೆ ರೆಫರ್ ಮಾಡಿ, ಈ ಕೂಡಲೇ ಅವರು ಅಮಾನತಾಗಬೇಕು. ಇಲ್ಲ ಅಂದ್ರೆ ನಾವು ನಾಳೆ ಒಳಗೆ ಅವ್ರನ್ನ ಅಮಾನತ್ ಮಾಡಲಿಲ್ಲ ಅಂದ್ರೆ ನಾವು ಈ ಕಾಲೇಜ್ ಮುಂದೆ ನಾವು ಇಡೀ ಸಮಾಜನೇ ನಾವು ಕುತ್ಕೊಂತೀವಿ ಅಂತ ನೇರವಾಗಿ ಇಲ್ಲೇ ಹೇಳ್ತಾ ಇದೀವಿ.